ಸ್ನೇಹಿತರೆ, ಡಿಜಿಟಲ್ ಡಿಮ್ ಡಿಮ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ಇಟ್ಕೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ಆದ್ರೆ ಇದನ್ನ ಇಂಟ್ರೆಸ್ಟಿಂಗ್ ವಿಷಯ ಅನ್ಬೇಕಾ? ಖಂಡಿತವಾಗಿಯೂ ಹಾಗೆ ಹೇಳೋದು ಕಷ್ಟನೇ. ಯಾಕಂದ್ರೆ ಇದು ರಾಷ್ಟ್ರದ ಭದ್ರತೆಗೆ ಸಂಬಂಧಪಟ್ಟಂತ ವಿಚಾರ, ಪ್ರತಿಯೊಬ್ಬರ ಭದ್ರತೆಗೆ ಸಂಬಂಧಪಟ್ಟಂತ ವಿಚಾರ. ಒಂದು ವೇಳೆ ಏನಾದ್ರೂ ಕೈ ಮೀರಿದ್ರೆ ಊಹಿಸಲು ಸಾಧ್ಯವಾಗದಂತ ಅನಾಹುತಕ್ಕೆ ಕಾರಣವಾಗಬಲ್ಲಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತ ವಿಷಯ ಇದು. ಅಷ್ಟಕ್ಕೂ ವಿಷಯ ಏನಂತ ನೋಡೋದಾದ್ರೆ, ಈ ಕಳೆದ ಒಂದೆರಡು ದಿನಗಳಲ್ಲಿ ನಮ್ಮ ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಇದೆಯಲ್ಲ, ಅವರು ಪಶ್ಚಿಮ ಬಂಗಾಳದಲ್ಲಿ ಇಬ್ಬರನ್ನ ಅರೆಸ್ಟ್ ಮಾಡಿದ್ದಾರೆ. ಒಬ್ಬನ ಹೆಸರು ಮಿರಾಜುದ್ದೀನ್ ಅಲಿ ಖಾನ್ ಅಂತ, ಮತ್ತೊಬ್ಬನ ಹೆಸರು ಮೊಹಮ್ಮದ್ ನೂರುಜ್ಮಾನ್ ಅಂತ. ಇವರಿಬ್ಬರು ಯಾರು, ಇವರನ್ನ ಯಾಕೆ ಬಂಧಿಸಿದ್ದಾರೆ ಅಂತ ನೋಡ್ತಾ ಹೋಗೋದಾದ್ರೆ ಒಂದು ಭಯಾನಕವಾಗಿರ್ತಕ್ಕಂಥ ಕರಾಳ ಅಧ್ಯಾಯ ಓಪನ್ ಆಗ್ತಾ ಹೋಗುತ್ತೆ. ಇದು ಅಂತಿಂತ ಅಧ್ಯಾಯ ಅಲ್ಲ, ಇಡೀ ದೇಶವನ್ನ ಛಿದ್ರ ಛಿದ್ರ ಮಾಡಬಲ್ಲಂತ ಪವರ್ಫುಲ್ ಆಗಿರ್ತಕ್ಕಂಥ ರಾಸಾಯನಿಕಗಳನ್ನ ಹೊಂದಿದಂತ ಒಂದು ಅಧ್ಯಾಯ. ಇದರಲ್ಲಿ ಪಾಕಿಸ್ತಾನದಂತ ರಾಷ್ಟ್ರಗಳ ಕೈವಾಡ ಇದೆಯಾ, ಚೀನಾದಂತ ರಾಷ್ಟ್ರದ ಕೈವಾಡಗಳಿದೆಯಾ, ಆಂತರಿಕ ಶತ್ರುಗಳ ಕೈವಾಡವಿದೆಯಾ ಅಂತ ಪ್ರಶ್ನೆಯನ್ನ ಹುಟ್ಟಿಸುವಂತ ಒಂದು ಪ್ರಕರಣ ಇದು. ಅಷ್ಟಕ್ಕೂ ಯಾವ ಪ್ರಕರಣ, ಇವರಿಬ್ಬರನ್ನು ಯಾಕೆ ಬಂಧಿಸಿದ್ದಾರೆ ಅಂತ ನೋಡೋದಾದ್ರೆ, ಅದು ಕಳೆದ ಜೂನ್ ಎರಡ್ ಸಾವಿರದ ಇಪ್ಪತ್ತೆರಡರ ಜೂನ್ ತಿಂಗಳು. ಆ ಸಮಯದಲ್ಲಿ ಕೋಲ್ಕತ್ತಾದ ಸ್ಪೆಷಲ್ ಟಾಸ್ಕ್ ಫೋರ್ಸ್ನವರು ಒಂದು ಟಾಟಾ ಸುಮೋವನ್ನ ತಡೆದಿರ್ತಾರೆ. ಒಂದು ನ್ಯಾಚುರಲ್ ಆಗಿರ್ತಕ್ಕಂಥ ತಪಾಸಣೆಯನ್ನ ಕೂಡ ಮಾಡ್ತಿರ್ತಾರೆ. ಹಾಗೆ ತಪಾಸಣೆಯನ್ನ ಮಾಡುವಂತ ಸಂದರ್ಭದಲ್ಲಿ ಅದರಲ್ಲಿ ಬರೋಬ್ಬರಿ ಎಂ ಎಂಬತ್ತೊಂದು ಸಾವಿರ ಎಲೆಕ್ಟ್ರಿಕ್ ಡಿಟೋನೇಟರ್ಗಳು ಪತ್ತೆಯಾಗಿರ್ತವೆ. ಎಂಬತ್ತೊಂದು ಸಾವಿರ ಎಲೆಕ್ಟ್ರಿಕ್ ಡಿಟೋನೇಟರ್ಸ್ಗಳು. ಇಷ್ಟು ಡಿಟೋನೇಟರ್ಸ್ ಗಳನ್ನ ಈ ವ್ಯಕ್ತಿ ತೆಗೆದುಕೊಂಡು ಎಲ್ಲಿಗೆ ಹೋಗ್ತಾ ಇದ್ದಾನೆ ಅಂತೇಳಿ ಅವರಿಗೆ ಸಹಜವಾದಂತ ಪ್ರಶ್ನೆ ಮೂಡುತ್ತೆ, ಆತಂಕ ಕೂಡ ಮೂಡುತ್ತೆ. ಆ ಸಮಯದಲ್ಲಿ ಈ ಟಾಟಾ ಸುಮೋದ ಡ್ರೈವರ್ ಆದಂತ ಆಶೀಶ್ ಕಿಯೋರಾ ಅಂತಕ್ಕಂಥ ವ್ಯಕ್ತಿಯನ್ನ ಬಂಧಿಸ್ತಾರೆ. ಆತನನ್ನ ವಿಚಾರಣೆಗೆ ಕೂಡ ಒಳಪಡಿಸ್ತಾರೆ. ಆಗ ಆತ ಕೊಟ್ಟಂತ ಮಾಹಿತಿಯನ್ನ ಆಧರಿಸಿ ಎಸ್ ಟಿ ಎಫ್ ನವರು ಹೋಗಿ ಒಂದು ದಾಳಿಯನ್ನು ನಡೆಸಿದಾಗ ಬರೋಬ್ಬರಿ ಇಪ್ಪತ್ತೇಳು ಸಾವಿರ ಕೆಜಿ ಅಮೋನಿಯಂ ನೈಟ್ರೇಟ್ ಅನ್ನ ಕಾಣ್ತಾರೆ. ಅದನ್ನ ನೋಡ್ತಿದ್ದಾಗೆ ಆಘಾತ ಆಗತ್ತೆ ಅವರಲ್ಲಿ, ಇಷ್ಟು ದೊಡ್ಡ ಪ್ರಮಾಣದ ರಾಸಾಯನಿಕ ಯಾಕಿದೆ ಇಲ್ಲಿ ಅಂತ ಒಂದು ಪ್ರಶ್ನೆ ಕೂಡ ಮೂಡುತ್ತೆ. ಅವುಗಳನ್ನೆಲ್ಲ ವಶಕ್ಕೆ ಪಡೆದುಕೊಳ್ತಾರೆ. ಅದಷ್ಟೇ ಅಲ್ಲ, ತದನಂತರದಲ್ಲಿ ಕೂಡ ಅಲ್ಲಿ ಸುಮಾರು ಒಂದು ಸಾವಿರದ ಆರುನೂರ ಇಪ್ಪತ್ತೈದು ಕೆಜಿ ಜಿಲೆಟಿನ್ ಕಡ್ಡಿಗಳು ಕೂಡ ಸಿಗ್ತವೆ. ಒಂದು ಕಡೆಯಿಂದ ಅಮೋನಿಯಂ ನೈಟ್ರೇಟ್, ಇನ್ನೊಂದು ಕಡೆಯಿಂದ ಎಲೆಕ್ಟ್ರಿಕ್ ಡಿಟೋನೇಟರ್ಸ್ಗಳು, ಮತ್ತೊಂದು ಕಡೆಯಿಂದ ಜಿಲೆಟಿನ್ ಕಡ್ಡಿ. ಅದು ಚಿಕ್ಕ ಪ್ರಮಾಣದಲ್ಲ, ಸಾವಿರಾರು ಕಿಲೋ ಪ್ರಮಾಣದಲ್ಲಿ. ಆಗ ಸಹಜವಾಗಿ ಅದು ರಾಷ್ಟ್ರದ ಭದ್ರತೆಗೆ ಸಂಬಂಧಪಟ್ಟಂತ ವಿಚಾರ ಆಗುತ್ತೆ. ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿ ಅವರು ಕೂಡ ಎಂಟ್ರಿ ಆಗ್ತಾರೆ. ಯಾವಾಗ ಎನ್ I entry ಆಗುತ್ತೋ ಸೆಪ್ಟೆಂಬರ್ ನಲ್ಲಿ ಅವರು ಎಫ್ I R ಅನ್ನು ದಾಖಲಿಸ್ಕೊಳ್ತಾರೆ. ಅವರು ಕೂಡ ತನಿಖೆಯನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಆ ಸಮಯದಲ್ಲಿ ಈ ಒಂದು ಅಮೋನಿಯಂ ನೈಟ್ರೇಟ್, ಈ ಜಿಲೆಟಿನ್ ಕಡ್ಡಿಗಳು, ಎಲೆಕ್ಟ್ರಿಕ್ ಡಿಟೋನೇಟರ್ಸ್ ಗಳಿರ್ತಾವಲ್ಲ, ಇವುಗಳನ್ನ ರಿಂಟು ಎಸ್ ಕೆ ಅಂತಕ್ಕಂಥ ಒಬ್ಬ ವ್ಯಕ್ತಿಗೆ ಈ ಒಬ್ಬ ಡ್ರೈವರ್ ಹೋಗಿ ಕೊಡ್ತಾ ಇರ್ತಾನೆ. ಆ ಡ್ರೈವರ್ ಬಳಿ, ಆ ವ್ಯಕ್ತಿಯ ಬಳಿಯಲ್ಲಿ ಇದು ಇರ್ತಾವೆ ಅಂತ ಮಾಹಿತಿ ಬರುತ್ತೆ. ಆತನ ಆತನನ್ನ ಕೂಡ ಬಂಧಿಸುತ್ತೆ ಎನ್ ಎನ್ I A. ಆತನನ್ನ ಬಂಧಿಸಿದ ಬಳಿಕ ಮತ್ತಷ್ಟು ತನಿಖೆಯನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಆತನ ಬಂಧನ ಯಾವಾಗ ಆಗುತ್ತಂದ್ರೆ ಇದೇ ಒಂದು ವರ್ಷ, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜನವರಿಯಲ್ಲಾಗುತ್ತೆ. ಮತ್ತಷ್ಟು ತನಿಖೆ ತೀವ್ರಗೊಳ್ಳಕ್ಕೆ ಶುರುವಾಗುತ್ತೆ. ಇದನ್ನ ಯಾರು ತಂದ್ರು, ಯಾಕೆ ತಂದು ಕೊಟ್ರು, ಯಾಕೆ ಇದು ನಿಮ್ಮ ಬಳಿಯಲ್ಲಿ ಬಂತು ಅಂತ ಪ್ರಶ್ನೆಗಳು ಕೇಳೋದಕ್ಕೆ ಶುರುವಾಗ್ತವೆ. ಸಾಕಷ್ಟು ಜನರ ವಿಚಾರಣೆ ಕೂಡ ಆಗುತ್ತೆ. ಆಗ ಒಂದು ನಿರ್ಧಾರಕ್ಕೆ ಬರುವಂತ ಎನ್ I A ಇಬ್ಬರನ್ನ ಮೊನ್ನೆ ತಾನೇ ಬಂಧಿಸುತ್ತೆ. ಆ ಬಂಧಿತರೇ ಬೇರೆ ಯಾರು ಅಲ್ಲ, ಅವರೇ ಮಿರಾಜುದ್ದೀನ್ ಅಲಿ ಖಾನ್ ಜೊತೆಗೆ ಮೊಹಮ್ಮದ್ ನುರುಜ್ಮಾನ್ ಅಂತಕ್ಕಂಥ ವ್ಯಕ್ತಿಗಳು. ಈ ಮಿರಾಜುದ್ದೀನ್ ಅಲಿ ಖಾನ್ ಅಂತಕ್ಕಂಥ ವ್ಯಕ್ತಿ ಇದಾನಲ್ಲ, ಈ ವ್ಯಕ್ತಿನೇ ಎರಡು ಇಪ್ಪತ್ತೇಳು ಸಾವಿರ ಕಿಲೋ ಅಮೋನಿಯಂ ನೈಟ್ರೇಟ್ ಅನ್ನ ಈ ಒಬ್ಬ ರಿಂಟು ಎಸ್ ಕೆ ಅಂತಕ್ಕಂಥ ವ್ಯಕ್ತಿ ಇರ್ತಾನಲ್ಲ, ಅವನಿಗೆ ಕೊಟ್ಟಿರ್ತಾರೆ. ಇನ್ನು ಉಳಿದಂತ ಈ ಜಿಲೆಟಿನ್ ಕಡ್ಡಿಗಳು, ಜೊತೆ ಜೊತೆಗೆ ಈ ಎಲೆಕ್ಟ್ರಿಕ್ ಡಿಟೋನೇಟರ್ಸ್ ಗಳನ್ನ ಈ ಮಿರಾಜುದ್ದೀನ್ ಅಂತಕ್ಕಂಥ ವ್ಯಕ್ತಿ ಇರ್ತಾನಲ್ಲ, ಆತ ಕೊಟ್ಟಿರ್ತಾನೆ. ಹೀಗಾಗಿ ಈಗ ಅವರನ್ನು ವಶಕ್ಕೆ ಪಡೆದಿದ್ದಾರೆ. ಜೊತೆಗೆ ಈ ತನಿಖೆ ಮತ್ತಷ್ಟು ತೀವ್ರಗತಿಯಲ್ಲಿ ಸಾಗೋದಕ್ಕೆ ಶುರುವಾಗಿದೆ. ಹಾಗಿದ್ರೆ ಈ ಅಮೋನಿಯಂ ನೈಟ್ರೇಟ್ ಅಂದ್ರೆ ಏನು ಅಂತ ಕೂಡ ಸಹಜವಾದಂತ ಪ್ರಶ್ನೆ ಬರುತ್ತೆ. ಈ ಅಮೋನಿಯಂ ನೈಟ್ರೇಟ್ ಅಂತ ನೋಡೋದಾದ್ರೆ, ಇದನ್ನ ನಮ್ಮ ರಾಸಾಯನಿಕ ಒಂದು ಈ ಸಚಿವಾಲಯಗಳು ಕೊಟ್ಟಂತ ಮಾಹಿತಿ ಪ್ರಕಾರ ಒಂದ್ ರೀತಿಯಿಂದ ಇದು ಇದನ್ನ ಫರ್ಟಿಲೈಸರ್ಸ್ಗಳು ಅಂದ್ರೆ ಗೊಬ್ಬರಗಳ ತಯಾರಿಕೆಯಲ್ಲಿ ಬಳಸ್ತಾರೆ. ಜೊತೆಗೆ ಈ ಒಂದು ನಾವು ರಾಕೆಟ್ಸ್ ಗಳನ್ನ ಹಾರಿಸ್ತಾ ಇರ್ತೀವಲ್ಲ, ಅದರಲ್ಲೂ ಕೂಡ ಒಂದು ಮಟೀರಿಯಲ್ ಆಗಿ ಇದನ್ನ ಬಳಸುವಂತ ಸಾಧ್ಯತೆಗಳಿರ್ತವೆ. ಜೊತೆ ಜೊತೆಗೆ ಇವುಗಳನ್ನ ಸ್ಫೋಟಕಗಳಲ್ಲೂ ಕೂಡ ಬಳಸ್ತಾರೆ. ಇಪ್ಪತ್ತೇಳು ಸಾವಿರ ಕೆಜಿ ಅಮೋನಿಯಂ ನೈಟ್ರೇಟ್ ಅನ್ನ ಕೇವಲ ಗೊಬ್ಬರಕ್ಕಾಗಿ ತರಲಾಗಿತ್ತ, ಅಥವಾ ಅಲ್ಲಿ ಯಾವ ರಾಕೆಟ್ ನ ಪ್ರೊಪಲ್ಷನ್ಸ್ ಗಳಲ್ಲಿ ಬಳಕೆ ಮಾಡಲಾಗ್ತಾ ಇತ್ತು, ಅಥವಾ ಬೇರೆ ಯಾವ ಉದ್ದೇಶದಿಂದ ಅಲ್ಲಿ ತರಲಾಗಿತ್ತು? ಯಾಕಂದ್ರೆ ಈಗ ಈಸ್ಟ್ ರೀತಿಯಾಗಿರ್ತಕ್ಕಂಥಕ್ಕೂ ಕೂಡ ಗೊಬ್ಬರದ ರೀತಿಯಲ್ಲಿ ಅಮೋನಿಯಂ ನೈಟ್ರೇಟ್ ಅನ್ನ ಬಳಸಲಾಗುತ್ತೆ. ಆದ್ರೆ ಅದರ ಪ್ರಮಾಣ ಅತ್ಯಲ್ಪವಾಗಿರುತ್ತೆ. ಇಷ್ಟು ದೊಡ್ಡ ಪ್ರಮಾಣದ ಅದು ಅದೊಂದೇ ಪತ್ತೆ ಆಗಿದ್ರು ಕೂಡ ಅಷ್ಟು ದೊಡ್ಡ ಮಟ್ಟದಲ್ಲಿ ಒಂದು ಆತಂಕ ಮೂಡ್ತಾ ಇತ್ತೋ ಇಲ್ಲೋ ಗೊತ್ತಿಲ್ಲ. ಅದ್ರ ಜೊತೆಯಲ್ಲಿ ಜಿಲೆಟಿನ್ ಕಡ್ಡಿಗಳು ಪತ್ತೆ ಆಗ್ತವೆ. ಅದೇ ರೀತಿಯಾಗಿ ಅದರ ಜೊತೆ ಜೊತೆಯಲ್ಲಿ ಎಲೆಕ್ಟ್ರಿಕ್ ಡಿಟೋನೇಟರ್ಸ್ ಗಳು ಕೂಡ ಪತ್ತೆ ಆಗ್ತವೆ. ಹಾಗಿದ್ರೆ ಇದನ್ನ ಯಾವ್ದಾದ್ರು ಅಕ್ರಮ ಗಣಿಗಾರಿಕೆಯಲ್ಲಿ ಬಳಸೋದಕ್ಕೆ ಬಳಸಲಾಗ್ತಾ ಇತ್ತಾ ಅಂತ ಕೂಡ ಪ್ರಶ್ನೆ ಬರುತ್ತೆ. ಅಕ್ರಮ ಗಣಿಗಾರಿಕೆಯಲ್ಲಿ ಬಳಸಿದ್ರು ಇಷ್ಟು ದೊಡ್ಡ ಪ್ರಮಾಣದ ಅವಶ್ಯಕತೆ ಏನಿದೆ ಅಂತ ಪ್ರಶ್ನೆ ಬರುತ್ತೆ. ಹಾಗಿದ್ದಾಗ ಈ ಇಪ್ಪತ್ತೇಳು ಸಾವಿರ ಕಿಲೋಗ್ರಾಂನಷ್ಟು ಅಮೋನಿಯಂ ನೈಟ್ರೇಟ್ ಇದೆಯಲ್ಲ, ಅದನ್ನ ಸ್ಫೋಟಕವಾಗಿ ಬದಲಾಗಿದ್ರೆ ಯಾವ ಪ್ರಮಾಣದಲ್ಲಿ ಆಗ್ತಾ ಇತ್ತು ಅಂತ ಕೂಡ ಪ್ರಶ್ನೆ ಬರುತ್ತೆ. ಇದಕ್ಕೆ ಉತ್ತರವಾಗಿ ನಾವು ನೋಡೋದಾದ್ರೆ, ನಮ್ಮ ಇಂಡಿಯನ್ ಆರ್ಮಿಯ ಒಬ್ಬ ಮಾಜಿ ಮೇಜರ್ ಆಗಿರ್ತಕ್ಕಂಥವ್ರು, ಅವರ ಹೆಸರು ಮಾಣಿಕ್ ಜಾಲಿ ಅಂತ, ಜಾಲಿ ಎಸ್ ಎಂ ಅಂತ, ಅವರು ಟ್ವೀಟ್ ಮಾಡಿ ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ. ಒಂದು ಕೆಜಿ ಅಮೋನಿಯಂ ನೈಟ್ರೇಟ್ ಇದೆಯಲ್ಲ, will give a equivalent energy release of point four kilo of T N T. T N T ಅಂದ್ರೆ ಮತ್ತೊಂದು ಸ್ಫೋಟಕ. ಅಂದ್ರೆ ಒಂದು ಕಿಲೋಗ್ರಾಂನಷ್ಟು ಈ ಅಮೋನಿಯಂ ನೈಟ್ರೇಟ್ ಅನ್ನ ಬಳಸಿಕೊಂಡು ಪಾಯಿಂಟ್ ಫೋರ್ ಕಿಲೋಗ್ರಾಂನಷ್ಟು ಟಿ ಎನ್ ಟಿಯ ಸ್ಫೋಟಕ ಸಾಮರ್ಥ್ಯವನ್ನ ಇದು ಪಡ್ಕೊಳ್ಳುತ್ತೆ. ಇನ್ನು ಆ ಟಿ ಎನ್ ಟಿ ಅಪ್ರಾಕ್ಸಿಮೇಟಿವ್ ಒಟ್ಟಾರೆ ನೋಡಿದರೆ ಇಪ್ಪತ್ತೇಳು ಸಾವಿರ ಕಿಲೋಗ್ರಾಂನಷ್ಟು ಈ ಅಮೋನಿಯಂ ನೈಟ್ರೇಟ್ ಸ್ಫೋಟಕವಾಗಿ ಬದಲಾದಂತ ಸಂದರ್ಭದಲ್ಲಿ ಹನ್ನೊಂದು ಸಾವಿರ ಕಿಲೋಗ್ರಾಂನಷ್ಟು ಟಿ ಎನ್ ಟಿಯ ಸ್ಫೋಟಕ ಸಾಮರ್ಥ್ಯಕ್ಕೆ ಸಮವಾಗಿರುತ್ತೆ.
ಈ ಟಿ ಎನ್ ಟಿ ಇದೆಯಲ್ಲ, ಈ ಟಿ ಎನ್ ಟಿಯ ಪ್ರಮಾಣ ಪಾಯಿಂಟ್ ಸೆವೆನ್ ನಷ್ಟು ಆರ್ ಡಿ ಎಕ್ಸ್ ನಷ್ಟಾಗಿರುತ್ತೆ. ಅಂದ್ರೆ ಅಪ್ರಾ ಅಪ್ರಾಕ್ಸಿಮೇಟ್ಲಿ ನಾವು ನೋಡಿದಾಗ ಈ ಇಪ್ಪತ್ತೇಳು ಸಾವಿರ ಕಿಲೋಗ್ರಾಂನಷ್ಟು ಅಮೋನಿಯಂ ನೈಟ್ರೇಟ್ ಇದೆಯಲ್ಲ, ಇದು ಎಂಟು ಸಾವಿರ kilogram R D S R D X ಸ್ಫೋಟಕ ಒಂದು ಕೊಡುವಂತ ಎಫೆಕ್ಟ್ ಅನ್ನ ಇದು ಕೊಡುವಷ್ಟು ಸಾಮರ್ಥ್ಯವನ್ನ ಪಡೆದುಕೊಂಡಿದೆ. ಎಂಟು ಸಾವಿರ ಕಿಲೋಗ್ರಾಂ ಆರ್ ಡಿ ಎಕ್ಸ್. ಹಾಗಿದ್ದಾಗ ಮತ್ತೊಂದು ಪ್ರಶ್ನೆ ಬರುತ್ತೆ, ಇದರ ಪ್ರಮಾಣ ಹೇಗಿರ್ಬೋದು? ಈಗ ಎಲ್ರಿಗೂ ಕೂಡ ಪುಲ್ವಾಮಾದಲ್ಲಿ ನಡೆದಂತ ದಾಳಿ ನೆನಪಿರುತ್ತೆ. ಆ ಪುಲ್ವಾಮಾ ದಾಳಿಯಲ್ಲಿ ಬಳಕೆಯಾದಂತ ಆರ್ ಡಿ ಎಕ್ಸ್ ಪ್ರಮಾಣ ಕೇವಲ ಎಂಬತ್ತು ಕೆಜಿ. ಇನ್ನು ಹತ್ತೊಂಬತ್ತು ನೂರ ತೊಂಬತ್ ಮೂರರ ಸಮಯದಲ್ಲಿ ಮುಂಬೈಯಲ್ಲಿ ಸರಣಿ ಬಾಂಬ್ ಸ್ಫೋಟಗಳು ಸಂಭವಿಸಿರ್ತವೆ, ನೂರಾರು ಜನರ ಸಾವಿಗೆ ಕಾರಣ ಆಗಿರುತ್ತೆ. ಆಗ ಸಮಯದಲ್ಲಿ ಬಳಕೆಯಾದಂತಹ ಆರ್ ಡಿ ಎಕ್ಸ್ ಪ್ರಮಾಣ ಮೂರ್ನೂರು ಕಿಲೋಗ್ರಾಂ. ಇನ್ನ ಇಪ್ಪತ್ತೇಳು ಸಾವಿರ ಕೆಜಿಯಷ್ಟು ಅಮೋನಿಯಂ ನೈಟ್ರೇಟ್, ಅದರ ಒಂದು ಪ್ರಮಾಣದಲ್ಲಿ ನೋಡೋದಾದ್ರೆ ಎಂಟು ಸಾವಿರ ಕೆಜಿ ಆರ್ ಡಿ ಎಕ್ಸ್ ಕೊಡುವಷ್ಟು ಎಫೆಕ್ಟ್ ಅನ್ನು ಕೊಡುವಂತದ್ದು. ಒಂದು ವೇಳೆ ಎಲ್ಲ ಸ್ಫೋಟಕದಲ್ಲಿ ಬದಲಾವಣೆ ಆಗಿದ್ರೆ ಏನಾಗಬಹುದಿತ್ತು, ಏನ್ ಆಗ್ತಾ ಇತ್ತು? ಅಷ್ಟು ದೊಡ್ಡ ಪ್ರಮಾಣದ ಅಮೋನಿಯಂ ನೈಟ್ರೇಟ್ ಆ ವ್ಯಕ್ತಿ ಬಳಿಯಲ್ಲಿ ಅಷ್ಟು ಸುಲಭವಾಗಿ ಬಂತ? ಅಲ್ಲಿ ಸ್ಥಳೀಯವಾಗಿ ಅಲ್ಲಿ ರಾಜ್ಯದಲ್ಲಿ ಇರ್ತಕ್ಕಂಥ ಇಂಟೆಲಿಜೆನ್ಸ್ ಏನ್ ಮಾಡ್ತಾ ಇತ್ತು? ದೇಶದ ಇಂಟೆಲಿಜೆನ್ಸ್ಗಳು ಏನ್ ಮಾಡ್ತಾ ಇತ್ತು? I B ಏನ್ ಮಾಡ್ತಾ ಇತ್ತು? ಪುಲ್ವಾಮಾದಲ್ಲಿ ಎಂಬತ್ತು ಕಿಲೋಗ್ರಾಂ ಆರ್ ಡಿ ಎಕ್ಸ್ ಬಂದಿದ್ದಕ್ಕೆ ಸಾಕಷ್ಟು ಪ್ರಶ್ನೆಗಳು ಮೂಡ್ತಾ ಇದಾವೆ, ಅಷ್ಟು ದೊಡ್ಡ ಪ್ರಮಾಣದ ಆರ್ ಡಿ ಎಕ್ಸ್ ಅಲ್ಲಿ ಹೇಗ್ ಬಂತು ಅಂತ. ಅದೇ ರೀತಿಯಾದಂತಹ ಪ್ರಶ್ನೆಗಳು ಇಲ್ಲಿ ಇವತ್ತು ಪಶ್ಚಿಮ ಬಂಗಾಳದಲ್ಲಿ ಮೂಡ್ತಿರೋದು. ಇಪ್ಪತ್ತೇಳು ಇಪ್ಪತ್ತೇಳು ಸಾವಿರ ಕೆಜಿ ಅಷ್ಟು ಅಮೋನಿಯಂ ನೈಟ್ರೇಟ್ ಅಲ್ಲಿ ಹೇಗ್ ಬಂತು ಅಂತ. ಅವ್ರು ಅಧಿಕೃತವಾಗಿ ತರಿಸ್ಕೊಂಡಿದ್ರ? ಗೊಬ್ಬರದ ಫ್ಯಾಕ್ಟರಿಗಳು ತರಿಸ್ಕೊಂಡಿತ್ತ? ಗೊಬ್ಬರದ ಫ್ಯಾಕ್ಟರಿಗಳು ಅಧಿಕೃತವಾಗಿ ತರಿಸ್ಕೊಂಡಿದ್ದೇ ಆಗಿದ್ರೆ ಅವರನ್ನು ಯಾಕೆ ಬಂಧಿಸ್ತಾ ಇದ್ರು ಎಸ್ ಟಿ ಎಫ್ ನವರು? ಎನ್ I A ಯಾಕೆ ಎಂಟ್ರಿ ಆಗಿ ಈಗ ಮತ್ತೆ ಇಬ್ಬರನ್ನ ಬಂಧಿಸಿರುವಂತದ್ದು? ಹಾಗಿದ್ದಾಗ ಮತ್ತೊಂದು ಸಹಜವಾದಂತ ಪ್ರಶ್ನೆ ಬರುತ್ತೆ. ಇವತ್ತು ಆರ್ಥಿಕವಾಗಿ ದಿವಾಳಿ ಎದ್ದು ಹೋಗಿರ್ತಕ್ಕಂಥ ಪಾಕಿಸ್ತಾನದಂತ ರಾಷ್ಟ್ರದ ಕೈವಾಡಗಳೇನಾದ್ರೂ ಇದಾವ? ಪ್ರತ್ಯಕ್ಷ ಅಥವಾ ಪರೋಕ್ಷ ಕೈವಾಡಗಳು ಇದರ ಇಂಥ ಒಂದು ಸಂದರ್ಭದಲ್ಲಿ ಕಂಡು ಬರ್ತಿದಾವ? ಅಥವಾ ಈಗ ಭಾರತದ ವಿರುದ್ಧ ನೇರವಾಗಿ ದಾಳಿಯನ್ನ ಮಾಡದೆ ಇಷ್ಟು ದಿನಗಳ ಕಾಲ ಸಾಕಷ್ಟು ನಾರ್ತ್ ಈಸ್ಟ್ ನಲ್ಲಿ ಅನ್ರೆಸ್ಟ್ ಕ್ರಿಯೇಟ್ ಆಗೋಕೆ ಕಾರಣ ಆದಂತದ್ದು, ಹಿಂಸಾಚಾರಕ್ಕೆ ಕಾರಣ ಆಗಿರ್ತಕ್ಕಂಥ ಚೈನೀಸ್ ಲಿಬರೇಷನ್ ಆರ್ಮಿ ಇದೆಯಲ್ಲ, ಅದರ ಕೈವಾಡಗಳು ಏನಾದ್ರೂ ಇದಕ್ಕೆ ಸಂಬಂಧಪಟ್ಟ ಹಾಗಿದಾವ? ಅಥವಾ ಯಾವುದೂ ಸಂಬಂಧ ಇಲ್ಲಪ್ಪ, ಲೋಕಲ್ ಆಗಿರ್ತಕ್ಕಂಥದ್ದೇ ಮಾಫಿಯಾ ಇದ್ರಲ್ಲಿ ಏನಾದ್ರೂ ಇನ್ವಾಲ್ವ್ಮೆಂಟ್ ಇದಾವ? ಅಥವಾ ಕೇವಲ ಅಕ್ರಮ ಗಣಿಗಾರಿಕೆಗೆ ಮತ್ತು ಈ ಫರ್ಟಿಲೈಸರ್ಸ್ ಅಂದ್ರೆ ಗೊಬ್ಬರದ ಉತ್ಪಾದನೆಗೋಸ್ಕರ ಇದನ್ನ ಯಾರಾದ್ರೂ ಕಳ್ಳ ಸಾಗಾಣಿಕೆಯಿಂದ ತರಿಸ್ಕೊಂಡಿದ್ರ? ಪ್ರಶ್ನೆ ಗಂಭೀರವಾಗಿದ್ದಾವೆ. ಪರಿಣಾಮ ವ್ಯತಿರಿಕ್ತವಾಗಿದ್ರೆ ಊಹಿಸಲು ಆಗದಂತ ಹಿಂಸೆ, ರಕ್ತಪಾತ, ಸಾವು ನೋವಿಗೂ ಕೂಡ ಇದು ಕಾರಣ ಆಗುವಂತ ಸಾಧ್ಯತೆ ಇತ್ತು. ಎನ್ I A ಮತ್ತಷ್ಟು ತನಿಖೆಯನ್ನ ತೀವ್ರಗೊಳಿಸಿದೆ. ಇದಕ್ಕೆ ಕಾರಣವಾದವರನ್ನ ಬುಡ ಸಮೇತ ಕಿತ್ತು ಹಾಕೋದಕ್ಕೆ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳಿದೆ. ಅದಕ್ಕೆ ದೊಡ್ಡ ಮಟ್ಟದಲ್ಲಿ ಪ್ರಯತ್ನ ಕೂಡ ನಡೀತಾ ಇದೆ. ಸ್ನೇಹಿತರೆ, ಇದು ಕೇವಲ ಒಂದು ರಾಜ್ಯದ ವಿಚಾರ ಅಲ್ಲ, ಇದು ಇಡೀ ದೇಶಕ್ಕೆ ಸಂಬಂಧಪಟ್ಟಂತಹ ವಿಚಾರ. ಈ ರೀತಿಯಾಗಿ ಇಡೀ ದೇಶದ ತನಿಖಾ ಸಂಸ್ಥೆಗಳು, ಪೊಲೀಸ್ ವ್ಯವಸ್ಥೆ ಮತ್ತಷ್ಟು ತ್ವರಿತವಾಗಿ ಅದರಲ್ಲಿ ಕಾರ್ಯವನ್ನು ನಿರ್ವಹಿಸುವಂತ ಒಂದು ಕೋಆರ್ಡಿನೇಷನ್ ಇರ್ತಕ್ಕಂಥ ಸಾಧ್ಯತೆಗಳು ಮತ್ತು ಅವಶ್ಯಕತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇದ್ದಾವೆ. ರಾಜಕೀಯ ಪಕ್ಷಗಳು ರಾಜಕೀಯಗಳ ಹೊರತಾಗಿ ದೇಶದ ಭದ್ರತೆ ಮುಖ್ಯ ಆಗುತ್ತೆ, ಅದೇ ಸರ್ವಪ್ರಥಮವೂ ಕೂಡ ಆಗಿರ್ಬೇಕಾಗತ್ತೆ. ಆ ನಿಟ್ಟಿನಲ್ಲಿ ದೊಡ್ಡ ಮಟ್ಟದ ಪ್ರಯತ್ನಗಳು ಖಂಡಿತ ಆಗ್ಬೇಕು. ಒಂದು ಕಡೆಯಿಂದ ನೋಡೋದಾದ್ರೆ ಅದೃಷ್ಟವಶಾತ್ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸಿಕ್ಕಿದೆ. ಇದಿಷ್ಟೇ ಆಗಿತ್ತಾ? ಅವನು ಒಬ್ಬನೇ ವ್ಯಕ್ತಿನ, ಯಾಕಂದ್ರೆ ಒಬ್ಬನೇ ವ್ಯಕ್ತಿ ಇಪ್ಪತ್ತೇಳು ಸಾವಿರ ಕಿಲೋಗ್ರಾಮ್ ಅನ್ನು ಹೇಗೆ ತರಿಸ್ಕೊಳ್ತಾನೆ? ಅವನ ಬಳಿಯಲ್ಲಿ ಇಷ್ಟೇ ಹೇಗೆ ಸಿಗತ್ತೆ? ಅಥವಾ ಇದು ದೊಡ್ಡ ಒಂದು ನೆಕ್ಸಸ್ ಇದೆಯಾ, ಜಾಲ ಇದೆಯಾ? ಇದು ಕೇವಲ ಕಂಡು ಬಂದಿರೋದು ಇಷ್ಟೇನೋ, ಮತ್ತೊಂದಿಷ್ಟೇನಾದ್ರೂ ಈ ತರ ಸ್ಫೋಟಕವನ್ನ ಸಂಗ್ರಹ ಮಾಡುವಂತ ಪ್ರಯತ್ನಗಳು ನಡೀತಾ ಇದ್ದಾವೆ. ಖಂಡಿತ ತನಿಖೆ ಆಗ್ಬೇಕು. ಆ ವಿಚಾರ ಹೆಚ್ಚಾದ ಮಾಹಿತಿ ಬಂದ ಹಾಗೆ ನಾನು ನಿಮ್ಮ ಮುಂದೆ ಮಾಹಿತಿಯನ್ನು ಹಂಚಿಕೊಳ್ಳುವಂತ ಪ್ರಯತ್ನ ಮಾಡ್ತೀನಿ. ಡಿಜಿಟಲ್ ಡಿಂಡಿಮ ಕಾರ್ಯಕ್ರಮದಲ್ಲಿ ನನ್ನ ಜೊತೆ ಇರೋದಕ್ಕೆ ಧನ್ಯವಾದಗಳು. Take care. Thank you so much.